ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ JDS ಪಕ್ಷದಿಂದ ಬೈರಕೂರು VSSNನಲ್ಲಿ ಅಧ್ಯಕ್ಷರಾಗಿ ಚಲಪತಿ ಆದ ನಾನು ಮತ್ತು ಉಪಾಧ್ಯಕ್ಷರಾದಂಥ ನಮ್ಮ ದೊರಸಾಮಣ್ಣವರು ಆಯ್ಕೆ ಆಗಿದ್ದೀವಿ. ನಾವು ಆಯ್ಕೆ ಆಗಬೇಕಂದ್ರೆ ಮುಖ್ಯ ಕಾರಣಕರ್ತರಾಗಿ ನಮ್ಮ ನಾಗರಾಜಣ್ಣವರು ಇದರಿಂದ ಜಾಸ್ತಿ ದುಡಿದು ಇದಕ್ಕೆ ಏನೇನು ಮಾಡಬೇಕು ವ್ಯವಸ್ಥೆಗಳು ಮಾಡಿ ಎಲ್ಲರನ್ನೂ ಒಗ್ಗೂಡಿಸಿ ನಮ್ಮ ಪಕ್ಷದ ವತಿಯಿಂದ ಆಗಲೇಬೇಕಪ್ಪ ಅಂತೇಳಿ ಕಷ್ಟಪಟ್ಟು ನಮ್ಮನ್ನು ಆಯ್ಕೆ ಮಾಡಿಸಿದ್ದಾರೆ. ಅದಕ್ಕೆ ತುಂಬ ಸಹಕಾರ ನೀಡಿದಂಥ ನಮ್ಮ ಎಲ್ಲ ನಿರ್ದೇಶಕರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಸಂಘಕ್ಕೆ ಏನು ನಂಬಿಕೆ ಇಟ್ಟು ನಮ್ಮನ್ನಲ್ಲಿ ಆಯ್ಕೆ ಮಾಡಿಕೊಟ್ಟಿದ್ದಾರೋ ಅಲ್ಲಿ ಈ ನಮ್ಮ ನಾಗರಾಜಣ್ಣವರು ನಮ್ಮ ಪಕ್ಷದ ನಾಯಕರಾದ ಇಷ್ಟೊತ್ತು ಹೇಳಿದಂಥ ನಮ್ಮ ನಾಯಕರು ಏನೇನು ಹೇಳಿದಾರೋ ಅವರ ಒಂದು ಮಾತುಗಳನ್ನು ಆಲಿಸಿ ಅವ್ರ ಮಾತುಗಳು ಹುಸಿ ಆಗದಿರ ನಾನು ಕೆಲಸ ಮಾಡಿ ಆದಷ್ಟು ಒಂದು 100 ಜನಕ್ಕೆ ನಾವು ಅನುಕೂಲ ಆಗೋ ಥರನೇ ನಾವು ನಡ್ಕೊಳ್ತೀವಿ ಅಂತೇಳಿ ಈಗ ಈ ನಮ್ಮ ನಾಯಕರ ಮುಂದ್ಗಡೆ ನಾನು ಹೇಳ್ತಾ ಇದ್ದೀನಿ. ಜನರಿಗೂ ಅನುಕೂಲ ನನ್ನ ಕೈಯಲ್ಲಿ ಆದಷ್ಟು ಅನುಕೂಲ ಮಾಡಿಕೊಡ್ತೀನಿ. ಆ ಒಂದು ಸಂಘ ಅಭಿವೃದ್ಧಿ ಆಗೋಕ್ಕೆ ಮತ್ತು ನಮ್ಮ ರಘುಪತಿ ರೆಡ್ಡಿ ಅಣ್ಣವ್ರು ಹೇಳ್ದಂಗೆ ಸಾಲ ವಸೂಲಾತಿಗೂ ಕೂಡ ತುಂಬ ಜಾಸ್ತಿ ಒತ್ತು ಕೊಟ್ಟು ಸಂಘಗಳದ್ದು ವಸೂಲಾತಿನೂ ಮಾಡ್ತೀವಿ, ಹೊಸ ಲೋನುಗಳೂ ಕೊಡೋಕ್ಕೆ ಆದಷ್ಟು ನಾನು ದುಡಿತೀನಿ ಅಂತೇಳಿ ಹೇಳ್ತಾ ಮುಗಿಸ್ತಾ ಇದ್ದೀನಿ.